ಆಹಾ, ಮಡಿಕೇರಿ ತಾಲೂಕು ಅರಲೆ ಅಂಪಾಪುರ ಮಿರಲೆ ಸಾಲಿ ಗ್ರಾಮ ಎಡತೊರೆಯ ಚಂದಗಾಲ. ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಯ ಕೈಲಾಸ ನಡುಗಡೆ ರಾಚಪ್ಪಾಜಿ ನೀಲಿ ಚನ್ನಾಜಮ್ಮ ತೋಪಿನ ದೊಡ್ಡಮ್ಮ ಮಳವಳ್ಳಿ ಸ್ವಾಮಿಗಳು ಬಪಗೌಣ್ ಪೊರಬೊರು ಗದ್ಗೇರವರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಅದು ಅಲ್ಲದೆ ನನ್ನ ಕಂದ ಆಹಾ, ಅದು ಅಲ್ಲದೆ ನನ್ನ ಕಂದ ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ ನೀಲಿ ಸಿದ್ದಪ್ಪಾಜಿ, ನೀಲಿ ಸಿದ್ದಪ್ಪಾಜಿ. 6 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಎರಬೇಕು, ಜೋಡಿ ಮಕ್ಕಳ ಎತ್ತುಕೊಂಡು ಅಳಲಲಲಲೈ ಅನ್ನಬೇಕು, ಅಳಲಲಲಲೈ ಎಂದುಕೊಂಡು ಜೋಡಿ ತೋಟ್ಲ ತೂಗಬೇಕು. ಅಯ್ಯ 60 ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಅದು ಅಲ್ಲದೆ ನನ್ನ ಕಂದ ಆಹಾ, ಅದು ಅಲ್ಲದೆ ನನ್ನ ಕಂದ ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ ನೀಲಿ ಸಿದ್ದಪ್ಪಾಜಿ. ಅಡ್ಡ ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡಬೇಕು, ಗುಲಗಂಜಿಯಲ್ಲಿನ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೇರಿದ ಹೆಂಗ್ಸೋ ಮೂರಕ್ಕಿಳಿಯಬೇಕು, ಮೂರಕ್ಕಿಳಿಯೋ ಮುಂಚೆ ಅರೆಗಣ್ಣು ಕಾಣಬೇಕು, ಬೀದಿಲಿ ಬಿದ್ದ ಮಕ್ಕಳು ಗದ್ದುಗೆ ಏರಬೇಕು. ಅಯ್ಯ 65ರ ಮುದುಕನು ನಾಳೆ ಅರೆಯದ ಬಾಲೆಯ ಕೇಳಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಅದು ಅಲ್ಲದೆ ನನ್ನ ಕಂದ, ಆಹಾ, ಅದು ಅಲ್ಲದೆ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ, ನೀಲಿ ಸಿದ್ದಪ್ಪಾಜಿ ಮಠದಲ್ಲಿ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ, ಕಾವಿಯ ಧರಿಸಿಕೊಂಡು ಕದೀಮರಾಗುತ್ತಾರೆ, ಮಹಾಸ್ವಾಮಿಗಳಂತ ಮಠದಲ್ಲಿ ಕೂರುತ್ತಾರೆ. ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡರು ಬೇಕೇ ಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಗುರುಲಿಂಗಯ್ಯ ದಯ ಮಾಡೋ. ಗುರುಲಿಂಗಯ್ಯ ದಯ ಮಾಡೋ. ಓ.